ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ಬಗ್ಗೆ ತುಂಬ ವಿಡಿಯೋಗಳನ್ನು ಮಾಡ್ತಾ ಇದ್ದೀರಿ, ನಿಮ್ಮ ಚಿತ್ತವನ್ನು ಬೇರೆ ಕಡೆ ಗಮನ ಹರಿಸಿ ಅಂತ ನಮ್ಮ ಸಿಬ್ಬಂದಿಗಳ ಒತ್ತಾಯ, ಆಗ್ರಹ. ಬೇರೆ ವಿಚಾರಗಳನ್ನ ಮಾತಾಡಿ. ಪ್ರತಿ ದಿವಸ ಬೆಳಗ್ಗೆ ಎದ್ರೆ ನೀವು ಬರೀ ಮಹಾರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇದ್ದೀರಾ. ಒಂದು ಮಾತನ್ನು ಹೇಳಿದೆ, ಕೇವಲ ಮಹಾರಾಷ್ಟ್ರದಲ್ಲಿ ಮಾತ್ರ ಈ ಚುನಾವಣೆ ನಡೀತಾ ಇರೋದಲ್ಲ, ಇಡೀ ದೇಶವ್ಯಾಪಿ ಒಂದು ನರೇಟಿವನ್ನು ಸೃಷ್ಟಿ ಮಾಡುವಂಥ, ಒಂದು ಪರ್ವವೇ ಬದಲಾವಣೆ ಆಗುವಂಥ, ಮನ್ವಂತರ ಆಗುವಂಥ ಚುನಾವಣೆ ಇದು ಆಗ್ತಾ ಇರೋದ್ರಿಂದ, ಎರಡನೇದು ಅತಿ ಹೆಚ್ಚು ಚರ್ಚೆಗೆ ಗ್ರಾಸ ಆಗಿರುವಂಥ ಚುನಾವಣೆ ಆಗಿರೋದ್ರಿಂದ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದರ ಸುದ್ದಿಗಳನ್ನು ತಮಗೆ ಕೊಡದೆ ಹೋದರೆ ನನಗೆ ಸಮಾಧಾನ ಇರೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಮಹಾರಾಷ್ಟ್ರದ ಬಗ್ಗೆ ಹೆಚ್ಚು ಸಂಚಿಕೆಗಳು ಬರ್ತಾ ಇದ್ದಾವೆ. ದಯವಿಟ್ಟು ತಮ್ಮ ಅಭಿಪ್ರಾಯ ತಿಳಿಸಿ. ತುಂಬ ಜಾಸ್ತಿ ಮಹಾರಾಷ್ಟ್ರದ ಬಗ್ಗೆ ಹೇಳ್ತಾ ಇದ್ದೀವಿ ಅಂತ ತಮಗೇನಾದರೂ ಅನಿಸಿದರೆ ಒಂದಷ್ಟು ಕಡಿತಗೊಳಿಸಿ ಬೇರೆ ವಿಷಯದ ಮೇಲೆ ಕೇಂದ್ರೀಕರಿಸೋಣ. ಇವತ್ತು ಅಗೇನ್ ಮಹಾರಾಷ್ಟ್ರದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಂಥ ಘಟನೆಯನ್ನು ನೀವು ಎಲ್ಲಿಯೂ ಕೇಳಿರೋದಿಲ್ಲ, ಖಂಡಿತವಾಗಿಯೂ ಕೇಳಿರೋದಿಲ್ಲ. ಯಾವುದೇ ಒಂದು ಚುನಾವಣೆಯಲ್ಲಿ ಯಾವುದೇ ಒಂದು ಪಕ್ಷ ಪಕ್ಷ ಅಂದಮೇಲೆ ಅಲ್ಲಿ ಬಂಡಾಯ ಇರುತ್ತೆ, ಟಿಕೆಟ್ಗಾಗಿ ಇನ್ನಿಲ್ಲದ ಹಾಗೆ ಎಲ್ಲ ಕಡೆ ಆಕಾಂಕ್ಷಿಗಳಿರ್ತಾರೆ, ತುಂಬ ಜನ ನಾಮಿನೇಷನ್ ಫೈಲ್ ಮಾಡಿಬಿಟ್ಟಿರ್ತಾರೆ, ಅದಾದಮೇಲೆ ಎ ಬಿ ಫಾರ್ಮ್ ಸಿಕ್ಕಿರೋದಿಲ್ಲ, ವಿಡ್ರಾ ಮಾಡ್ಕೋತಾರೆ. ಇದು ನಡೆಯುವಂಥ ಪ್ರಕ್ರಿಯೆ. ಆದರೆ ಎಲ್ಲಿಯಾದರೂ ಚುನಾವಣೆ ಪ್ರಾರಂಭ ಆದಮೇಲೆ ನಾಮಪತ್ರ ವಾಪಸ್ ಪ್ರಕ್ರಿಯೆ ಮುಗಿದ ಮೇಲೆ ಈ ರೀತಿ ಬಂಡಾಯ ಹೂಡಿರುವುದು, ಪಕ್ಷದ ಹೆಸರಿನಲ್ಲಿ ಚುನಾವಣೆಗೆ ನಿಂತಿರೋದನ್ನು ಎಲ್ಲಿಯಾದರೂ ಕೇಳಿದ್ದೀರಾ? ಕೇವಲ ಮತ್ತು ಕೇವಲ ಮಹಾರಾಷ್ಟ್ರದ ಚುನಾವಣೆಯಲ್ಲಿ, ಅದು ಕಾಂಗ್ರೆಸ್ನ ಚುನಾವಣೆಯಲ್ಲಿ ಇಂಥ ಘಟನೆಯನ್ನು ನೀವು ನೋಡಬಹುದು. ಯಾವುದೇ ಪಕ್ಷದಲ್ಲಿ ಬಂಡಾಯ ಅಭ್ಯರ್ಥಿ ನಿಂತವನನ್ನು ಸಸ್ಪೆಂಡ್ ಮಾಡೋದನ್ನು ನೋಡಿರ್ತೀರಿ. ಎಷ್ಟು? ಒಬ್ಬರು, ಇಬ್ಬರು, ಐದು ಜನ, ಆರು ಜನ, ಎಂಟು ಜನ ಸಸ್ಪೆಂಡ್ ಮಾಡ್ತಾರೆ. ಯಾಕೆಂದರೆ ಪಕ್ಷದ ರೀತಿ ನೀತಿ ರಿವಾಜುಗಳನ್ನು ಮೀರಿ ಆತ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇರ್ತಾನೆ, ನಾಮಪತ್ರವನ್ನು ವಾಪಸ್ ತೆಗೆದುಕೊಂಡಿರೋದಿಲ್ಲ. ಆದರೆ ಎಲ್ಲಿಯಾದರೂ ಇಪ್ಪತ್ತು ಜನ, ಇಪ್ಪತ್ತೈದು ಜನ, ಮೂವತ್ತು ಜನ ಈ ರೀತಿ ತೊಗೊಂಡದ್ದು ನೋಡಿದ್ದೀರಾ? ಮಹಾರಾಷ್ಟ್ರದ ಕಾಂಗ್ರೆಸ್ನಲ್ಲಿ ಸಂಭವಿಸ್ತಾ ಇರುವಂಥ ಅತಿ ದೊಡ್ಡದಾದಂಥ ಹಳವಂಡ ಇದು. ಮೊನ್ನೆ ಭಾನುವಾರ ದಿವಸ ಇಪ್ಪತ್ತೊಂದು ಜನ ಅಭ್ಯರ್ಥಿಗಳನ್ನು ಪಕ್ಷದಿಂದ ಆರು ವರ್ಷಗಳ ಕಾಲಕ್ಕೆ ಸಸ್ಪೆಂಡ್ ಮಾಡಲಾಗಿದೆ. ಇದು ಅಧಿಕೃತವಾದ ಹೇಳಿಕೆ, ನನ್ನ ಹೇಳಿಕೆಯಲ್ಲ. ಅಲ್ಲಿ ಮಹಾರಾಷ್ಟ್ರದ ಪ್ರಭಾರಿ ಇದ್ದಾರಲ್ಲ ರಮೇಶ್ ಚನ್ನಿತಾರ ಅಂತೇಳಿ, ಈ ಮಹೇಶ್ ಚನ್ನಿತಾರ ಅವ್ರು ಹೇಳಿರುವಂಥ ಹೇಳಿಕೆ. ಇದನ್ನು ಖಚಿತಪಡಿಸಿದ್ಯಾರು? ಮಹಾರಾಷ್ಟ್ರದ ಕಾಂಗ್ರೆಸ್ಸಿನ ಅಧ್ಯಕ್ಷ NanaPatole. ಹೌದು, ನಾವು ಇಪ್ಪತ್ತೊಂದು ಜನರನ್ನ ನಮ್ಮ ಪಕ್ಷದಿಂದ ಈಗ ಸಸ್ಪೆಂಡ್ ಮಾಡಿದ್ದೇವೆ ಆರು ವರ್ಷಗಳ ಕಾಲಕ್ಕೆ.
ಇಷ್ಟಕ್ಕೆ ಮುಗಿಲಿಲ್ಲ, ಭಾನುವಾರ ಇಪ್ಪತ್ತೊಂದಾಯಿತು. ಮಾರನೇ ದಿವಸ ಮತ್ತೆ ಏಳು ಜನರನ್ನು ಸಸ್ಪೆಂಡ್ ಮಾಡಲಾಯಿತು. ಅಲ್ಲಿಗೆ ಎಷ್ಟು ಜನ ಆಯಿತು? ಇಪ್ಪತ್ತೆಂಟು ಜನ ಅಭ್ಯರ್ಥಿಗಳು, ಕಣದಲ್ಲಿ ಇರುವಂಥವರು, ನಾಮಪತ್ರ ಸಲ್ಲಿಸಿದವರು, ಬಿ ಫಾರ್ಮ್ ಸಿಗದೇ ಇದ್ದ, ಎ ಬಿ ಫಾರ್ಮ್ ಸಿಗದೆ ಸಂದರ್ಭದಲ್ಲಿ ವಾಪಸ್ ತೆಗೆದುಕೊಳ್ಳದೇ ಇರುವವರು ಮತ್ತು ಚುನಾವಣಾ ಕಣದಲ್ಲಿ ಪ್ರಚಾರ ಮಾಡ್ತಾ ಇರೋ, ಪ್ರಚಾರದಲ್ಲಿ ನಿರತರಾಗಿ ಈಗಲೂ ಅವರು ಅಭ್ಯರ್ಥಿಗಳಾಗಿ ಉಳಿದಂಥ ಇಪ್ಪತ್ತೆಂಟು ಜನರನ್ನ ಕಾಂಗ್ರೆಸ್ ಮಹಾರಾಷ್ಟ್ರದಲ್ಲಿ ಸಸ್ಪೆಂಡ್ ಮಾಡಿದೆ ಅಂದ ಮೇಲೆ ಅಲ್ಲಿಗೆ ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಳಿ, ಕಾಂಗ್ರೆಸ್ಸಿನ ಸ್ಥಿತಿ ಮಹಾರಾಷ್ಟ್ರದಲ್ಲಿ ಹೇಗಿದೆ. ಹಾಗಾದರೆ ಯಾರವರು? ಒಂದು ನಾಲ್ಕೈದು ಹೆಸರುಗಳನ್ನು ಹೇಳ್ತೇನೆ ಮತ್ತು ಅವ್ರ ಎದುರಿಗಿರುವಂಥ ಕ್ಯಾಂಡಿಡೇಟ್ ಹೇಳ್ತೇನೆ. ಯಾಕಂದ್ರೆ ಇಪ್ಪತ್ತೆಂಟು ಜನರ ಬಗ್ಗೆ ಸುದೀರ್ಘವಾಗಿ ಹೇಳಿದರೆ ಹೇಳುವ ಅಗತ್ಯವೂ ಇಲ್ಲ ಅಂತ ನಾನು ಅನ್ಕೋತೇನೆ. ಮೊದಲನೇದಾಗಿ ರಾಜೇಂದ್ರ ಮುಲಿಕ್ ಅಂತ ಹೇಳಿ, ಈತ ಮಾಜಿ ಮಂತ್ರಿ, ಕಾಂಗ್ರೆಸ್ನಲ್ಲಿದ್ದವರು. ಈತ ರಾಮ್ಟೆಕ್ ಅನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಂತಿದ್ರು. ಇವರ ಎದುರುಗಡೆ ಉದ್ಧವ್ ಠಾಕ್ರೆ ಕ್ಯಾಂಡಿಡೇಟ್ ಇದ್ದಾರೆ. ಉದ್ಧವ್ ಠಾಕ್ರೆಗೆ ಎಲ್ಲಿ ಟಿಕೆಟ್ ಕೊಡಲಾಗಿದೆಯೋ ಅಲ್ಲಿ ಕಾಂಗ್ರೆಸ್ನವರು ಅಭ್ಯರ್ಥಿಯನ್ನು ಹಾಕಬಾರ್ದು. ಆದರೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ಚುನಾವಣೆ ನಿಂತಿದ್ದಾರೆ ಇವರು, ಸ್ವತಃ ಮಂತ್ರಿ ಆಗಿದ್ದಂಥ ಮನುಷ್ಯ ರಾಜೇಂದ್ರ ಮುಲಿಕ್ ಅಂತೇಳಿ, ಅವ್ರನ್ನೀಗ ಸಸ್ಪೆಂಡ್ ಮಾಡಲಾಗಿದೆ. ಇನ್ನು ಕಾಟೋಳ ಅನ್ನುವಂಥ ಕ್ಷೇತ್ರ ಇದೆ. ಆ ಕಾಟೋಳ ಕ್ಷೇತ್ರದಲ್ಲಿ ಯಾಜ್ಞವಲ್ಕ ಜಿಚ್ಕಾರ್ ಅಂತೇಳಿ ಒಬ್ಬ ಕ್ಯಾಂಡಿಡೇಟ್, ಈತ ಕಾಂಗ್ರೆಸ್ಸಿಂದ ಚುನಾವಣೆ ನಿಂತಿರೋದು. ಇವರ ತಂದೆ ಕೂಡ ಭಾಳ ಫೇಮಸ್ ಆದಂಥ ಮನುಷ್ಯ ಅವರು, ಶ್ರೀಕಾಂತ್ ಜಿಚ್ಕಾರ್ ಅಂತೇಳಿ ಎಂ ಪಿ ಆಗಿದ್ದರು, ಮಿನಿಸ್ಟರ್ ಆಗಿದ್ದರು. ಏಳು ಯಾವುದು ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಏಳು ಎಂಟು ಖಾತೆ ನಿರ್ವಹಿಸ್ತಾ ಇದ್ರು, ಕೇಂದ್ರದಲ್ಲಿ ನಿರ್ವಹಿಸ್ತಾ ಇದ್ರು ಅವರು. I P S exam pass ಮಾಡಿದರು, I A S exam pass ಮಾಡಿದರು. ಅದಾದ ಮೇಲೆ ಎಮ್ ಎಲ್ ಎ ಆದರು, ಎಮ್ ಎಲ್ ಎ ಆದಮೇಲೆ ಎಂ ಪಿ ಆದರು. ಕ್ಯಾನ್ಸರ್ ಆಯಿತು, ಕ್ಯಾನ್ಸರ್ ಆದಮೇಲೆ ಕ್ಯಾನ್ಸರಿಂದ ರಿಕವರಿ ಆದರು. ನಾಲ್ಕು ಫೋರ್ ಸ್ಟೇಜ್ ಕ್ಯಾನ್ಸರಿಂದ ರಿಕವರ್ ಆದಂಥ ಮನುಷ್ಯ ಇವರಪ್ಪ ಯಾಜ್ಞವಲ್ಕ ಜಿಚ್ಕಾರ್ ಅವ್ರ ತಂದೆ ಶ್ರೀಕಾಂತ್ ಜಿಚ್ಕಾರ್. ನೀವು ಗೂಗಲ್ಗೆ ಹೋಗಿ ಶ್ರೀಕಾಂತ್ ಜಿಚ್ಕಾರ್ ಅಂತ ಟೈಪ್ ಮಾಡಿ, ಅವ್ರ ಇಡೀ ಬಯೋಡಾಟಾ ಬರುತ್ತೆ. ಗಿನ್ನೆಸ್ ರೆಕಾರ್ಡ್ ಇದೆ ಅವ್ರು ಅವ್ರು ಪಡೆದಿರುವಂಥ ಪದವಿಗಳಿದಾವಲ್ಲ, ಅಷ್ಟು ಪದವಿಗಳನ್ನು ಯಾರು ಪಡೆದೇ ಇಲ್ಲ ಅಂತ ರೆಕಾರ್ಡ್ ಇದೆ ಅವ್ರದ್ದು. ಅಷ್ಟು ಅಷ್ಟು ರೀತಿಯ ಪದವಿಗಳನ್ನು ಪಾಸ್ ಮಾಡಿದಂಥ ಮನುಷ್ಯ, I P S ಆಗಿದ್ದಂಥ ಮನುಷ್ಯ, ಎಂ ಪಿ ಆಗಿದ್ದಂಥ ಮನುಷ್ಯ, ಕ್ಯಾನ್ಸರನ್ನು ಗೆದ್ದ ಮನುಷ್ಯ. ಅದಾದ ಮೇಲೆ ಪಾಪ ಆಕ್ಸಿಡೆಂಟ್ನಲ್ಲಿ ತೀರೋದ್ರು. ಅವ್ರ ಮಗ ಈಗ ಕ್ಯಾಂಡಿಡೇಟ್ ಆಗಿದ್ದಾರೆ. ಅವ್ರ ಎದುರಿಗೆ ಯಾರಿದ್ದಾರೆ? ಎನ್ ಸಿ ಪಿ ಕ್ಯಾಂಡಿಡೇಟನ್ನು ಹಾಕಲಾಗಿದೆ ಅಲ್ಲಿ. ಈಗ N C P Sharad Pawar ಬಣದ ಒಬ್ಬ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡಿದ ಮೇಲೆ ಮಹಾವಿಕಾಸ್ ಅಘಾಡಿ ಎದುರುಗಡೆ ಕಾಂಗ್ರೆಸ್ ಅವರು ನಿಲ್ಬಾರ್ದು, ಉದ್ಧವ್ ಠಾಕ್ರೆ ಕಡೆಯವರು ನಿಲ್ಬಾರ್ದು. ಹಾಗೆ ತಾನೇ ಸೀಟು ಹಂಚಿಕೆ ಅಂತಂದ್ರೆ ಅದರ ಅರ್ಥ ಅದೇ, ಒಂದು ಕಾನ್ಸ್ಟಿಟ್ಯೂಯೆನ್ಸಿಗೆ ಒಬ್ಬರೇ ನಿಲ್ಬೇಕು, ನೇರವಾದಂಥ ಹಣಾಹಣಿ ಆಗಬೇಕು ಅಂತ. ಈಗ ಆಗಿರೋದು ನೋಡಿದರೆ, ಈಗ ಕಮಲ್ ವ್ಯವಹಾರ ಅಂತೇಳಿ ಕಸ್ಬಾದಿಂದ ಚುನಾವಣೆ ನಿಂತಿದ್ದಾರೆ, ಮನೋಜ್ ಶಿಂದೆ ಕೊಪ್ರಿಯಿಂದ ನಿಂತಿದ್ದಾರೆ, ಆಬಾ ಬಗುಲ್ ಅಂತೇಳಿ ಪಾರ್ವತಿಯಿಂದ ನಿಂತಿದ್ದಾರೆ. ಹೀಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ನಿಂತಿದ್ದಾರೆ. ಮತ್ತು ಕಾಂಗ್ರೆಸ್ಸಿನ ಅಲ್ಲಿರುವಂಥ ಕಾರ್ಯಕರ್ತರು ಅವ್ರನ್ನೆಲ್ಲ ಬೆಂಬಲಿಸ್ತಾ ಇದ್ದಾರೆ, ಅವ್ರ ಪರವಾಗಿ ಮತಯಾಚನೆಯನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲ ಹಳೇ ಕಾಂಗ್ರೆಸ್ ಲೀಡರ್ಗಳಿವರು, ಒಂದೋ ಶಾಸಕರಾಗಿದ್ದವರು, ಇಲ್ಲ ಮಂತ್ರಿಯಾಗಿದ್ದವರು, ಇಲ್ಲ ಸೀನಿಯರ್ ಪದಾಧಿಕಾರಿಯಾಗಿದ್ದವರು, ಅಂಥವರೆಲ್ಲ ಸೀಟನ್ನು ಕೇಳ್ಕೊಂಡು ಅಪ್ಲಿಕೇಶನ್ ಹಾಕಿರ್ತಾರೆ. ಈಗ ಇಪ್ಪತ್ತೆಂಟು ಜನರನ್ನ ಇವರು ಸಸ್ಪೆಂಡ್ ಮಾಡಿದ ತಕ್ಷಣ ಅವ್ರೇನು ವಿಡ್ರಾ ಮಾಡ್ಕೊಂಡ್ಬಿಡ್ತಾರಾ?
ಚುನಾವಣೆ ಕಣದಿಂದ ಹೊರಗೆ ಬಂದ್ಬಿಡ್ತಾರಾ? ಖಂಡಿತವಾಗಿ ಬರೋದಿಲ್ಲ. ಅವರೆಲ್ಲ ಹಾಲಿಯಾಗಿ ಹಾಗೆ ಉಳಿತಾರೆ. ಮೊನ್ನೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನೋಡಿದ್ದೀರಿ ನೀವು, ಉದ್ಧವ್ ಠಾಕ್ರೆ ಎದುರುಗಡೆ ಸಾಂಗ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ನಿಂದ ವಿಶಾಲ್ ಪಾಟೀಲ್ ಅಂತ ಚುನಾವಣೆ ನಿಲ್ತಾನೆ. ವಿಶಾಲ್ ಪಾಟೀಲ್ ಟಿಕೆಟೇ ಕೊಟ್ಟಿಲ್ಲ, ಆತ ಬಂಡಾಯ ಅಭ್ಯರ್ಥಿಯಾಗಿ ನಿಲ್ತಾನೆ. ಚುನಾವಣೆಯಲ್ಲಿ ಮಿತ್ರ ಪಕ್ಷ ಮಹಾವಿಕಾಸ್ ಅಘಾಡಿಯ ಅಭ್ಯರ್ಥಿಗಳನ್ನು ಸೋಲಿಸಿ, ಉದ್ಧವ್ ಠಾಕ್ರೆ ಬಣದ ಅಭ್ಯರ್ಥಿಯನ್ನು ಸೋಲಿಸಿ ಗೆಲ್ತಾನ ಆತ. ಹಾಗೆ ಈಗ ಇಪ್ಪತ್ತೆಂಟು ಜನ ಕ್ಷೇತ್ರದಲ್ಲಿದ್ದಾರೆ, ವಿದರ್ಭದಲ್ಲಿ ತುಂಬ ಜಾಸ್ತಿ ಇದ್ದಾರೆ. ಇವರೆಲ್ಲ ಈಗ ಮಹಾವಿಕಾಸ್ ಅಘಾಡಿನಲ್ಲಿ ಒಂದು ಉದ್ಧವ್ ಠಾಕ್ರೆ ಬಣದ ಜೊತೆ ಹೋರಾಟ ಮಾಡ್ತಿರ್ತಾರೆ, ಇಲ್ಲ ಅಂತಂದರೆ N C P Sharad Pawar ಗುಂಪಿನ ಜೊತೆ ಇವರ ಫೈಟ್ ನಡೀತಾ ಇರುತ್ತೆ. ಚುನಾವಣೆ ಯಾವ ರೀತಿ ಇದೆ ಮಹಾರಾಷ್ಟ್ರದ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.